ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಉಳ್ಳಾಲ ಇದರ ವತಿಯಿಂದ ಪಂಚಮ ವರ್ಷದ ಆಚರಣೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆಯು ಏಪ್ರಿಲ್ ಹದಿನಾಲ್ಕರ ಸೋಮವಾರದಂದು ಬೆಳಿಗ್ಗೆ ಒಂಬತ್ತು ಮೂವತ್ತರಂದು ಅಸೈಗೋಳಿ ಕೇಂದ್ರ ಮೈದಾನದಲ್ಲಿ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ ಉಳ್ಳಾಲ ಹಾಗೂ ಮಂಗಳೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಕುರಿತು ನಡೆಸುವಂತಹ ಭಾಷಣ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾಗಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನಗಳನ್ನು ವಿತರಿಸಲಾಗುವುದು ಎಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಇದರ ಅಧ್ಯಕ್ಷರಾದ ಯಾದವ ಅಸೈಗೋಳಿ ತಿಳಿಸಿದ್ದಾರೆ. ಅವರು ಗುರುವಾರದಂದು ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಉಳ್ಳಾಲ ತಾಲೂಕು ವತಿಯಿಂದ ನಾವು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಅಸೈಗೋಳಿ ಕೇಂದ್ರ ಮೈದಾನ್ ಇಲ್ಲಿ ನಾವು ಪಂಚಮ ವರ್ಷದ ಆಚರಣೆಯನ್ನು ಆಚರಿಸ್ತಿದ್ದು, ಹೆಚ್ಚು ಇದರಲ್ಲಿ ಶಾಲಾ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಹಾಗೂ ಪ್ರಬಂಧ ಸ್ಪರ್ಧೆ ಮತ್ತು ಭಾಷಣ ಸ್ಪರ್ಧೆ. ಈ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ನಾವು ಈ ವರ್ಷ ಉಳ್ಳಾಲ ತಾಲೂಕು ಮತ್ತು ಮಂಗಳೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಅಂತ ನಾವು ಆಯೋಜಿಸಿದ್ದೇವೆ. ಆಟೋಟ ಸ್ಪರ್ಧೆಗಳು ನಾವು ಉಳ್ಳಾಲ ತಾಲೂಕು ಮತ್ತು ಅದೇ ರೀತಿ ಮಂಗಳೂರು ತಾಲೂಕು ಕೂಡ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರೈಮರಿ ವಿಭಾಗದವರಿಗೆ ಮಾತ್ರ ನಾವು ಆಯೋಜಿಸಿದ್ದು. ಈ ಅದರ ಜೊತೆಗೆ ನಾವು ಪ್ರಪ್ರಥಮವಾಗಿ ಅಂಬೇಡ್ಕರ ಅವರ ಕುರಿತು ಅವರ ವಿಷಯದ ಬಗ್ಗೆಯೇ ಇಲ್ಲಿ ಎರಡು ಸ್ಪರ್ಧೆಗಳು ನಡೆಯುತ್ತವೆ. ಯಾವುದಂದರೆ ಒಂದು ಭಾಷಣ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರ ಬಿಡಿಸುವ ಸ್ಪರ್ಧೆ ಮತ್ತು ಭಾವಚಿತ್ರಕ್ಕೆ ಬಣ್ಣ ಹಚ್ಚುವ ಸ್ಪರ್ಧೆ. ಇದು ಕಡ್ಡಾಯವಾಗಿರ್ತದೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಅದಲ್ಲದೆ ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ನಾವು ಸಂಗೀತ ಸ್ಫೂರ್ತಿ, ಬಾಲ್ ಪಾಸಿಂಗ್ ಮತ್ತು ಲಗೋರಿ, ವಾಲಿಬಾಲ್ ಮತ್ತು ಸೊಪ್ಪಿನ ಆಟ, ಕಬಡ್ಡಿ ಮತ್ತು ಅಂಗನವಾಡಿ ಕೇಂದ್ರ ಮಕ್ಕಳಿಗೆ ನಾವು ಒಟ್ಟಿಗೆ ಒಂದು ಹದಿಮೂರು ಅಂಗನವಾಡಿ ಕೇಂದ್ರ ಮಕ್ಕಳಿದ್ದಾರೆ. ಅದಕ್ಕೆ ಸಹ ನಾವು ಒಂದರಿಂದ ನಾಲ್ಕನೇ ತರಗತಿವರೆಗೆ ಯಾವ ಕ್ರೀಡೆಗಳು ಇರ್ತದೆ ಅದು ಅಂಗನವಾಡಿ ಕ್ರೀಡೆ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಕೂಡ ಆ ಆಟೋಟ ಸ್ಪರ್ಧೆ ಅನ್ವಯಿಸ್ತದೆ. ಆ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ನಾವು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೈದು ಸೋಮವಾರದಂದು ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ನಾವು ಅವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನ ಮತ್ತು ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಈ ವರ್ಷ ಅವರಿಗೆ ಪ್ರಶಸ್ತಿ ಪತ್ರ ಮತ್ತು ಬಹುಮಾನ ಹಾಗೂ ಸನ್ಮಾನ ಕೂಡ ನಾವು ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಇಟ್ಟಿದ್ದೇವೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಭಾಧ್ಯಕ್ಷರಾದ ಯುಟಿ ಖಾದರ್ ನೆರವೇರಿಸಲಿದ್ದಾರೆ. ಇನ್ನು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಆರ್ ಈಶ್ವರ ನಡೆಸಲಿದ್ದಾರೆ. ಪ್ರಾಸ್ತಾವಿಕ ಭಾಷಣವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿಯ ಅಧ್ಯಕ್ಷ ಯಾದವ ಅಸೈಗೋಳಿ ನಡೆಸಲಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸರ್ಕಾರಿ ಬಾಲಕರ ಬಾಲಮಂದಿರದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೊಡಗು ಇದರ ಅಧೀಕ್ಷಕರಾದ ಶ್ರೀಧರ್ ಕೆಎನ್ ವಹಿಸಲಿದ್ದಾರೆ. ಇನ್ನು ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ದಾಮೋದರ್, ನ್ಯಾಯವಾದಿಗಳಾದ ಪ್ರತೀಶ್ ರಾವು, ಕೊಣಾಜೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶೌಕತ್ ಅಲಿ, ಮಂಗಳೂರು ವಿವಿ ಸಿಂಡಿಕೇಟ್ ಸದಸ್ಯರಾದ ಅಚ್ಯುತಗಟ್ಟಿ ಹಾಗೆಯೇ Konaje police sub inspector Nagaraj Naik ಮತ್ತಿತರರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಸಭಾ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಫರೀದ್, ಸಭಾಧ್ಯಕ್ಷರು, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬ್ಯಾಂಗ್ಳೂರು, ಇವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಎಚ್ ಆರ್ ಈಶ್ವರ್, ಕ್ಷೇತ್ರ ಶಿಕ್ಷಣಾಧಿಕಾರಿ, ಮಂಗಳೂರು ವಲಯ, ದಕ್ಷಿಣ ಕನ್ನಡ ಜಿಲ್ಲೆ, ಇವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುತ್ತಿದ್ದಾರೆ. ಹಾಗೆ ಈ ಸಮಿತಿಯ ಸ್ಥಾಪಕಾಧ್ಯಕ್ಷರಾದ ಶ್ರೀಯುತ ಯಾದವ್ ಅವರು ಪ್ರಾಸ್ತಾವಿಕ ಭಾಷಣವನ್ನು ನೆರವೇರಿಸಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ there K N, ಅಧೀಕ್ಷಕರು, ಸರ್ಕಾರಿ ಬಾಲಕರ ಬಾಲಮಂದಿರ, ಜಿಲ್ಲಾ ಮಕ್ಕಳ ರಕ್ಷಣಾ ವೇದಿಕೆ, ಕೊಡಗು, ಇವರು ಇದನ್ನು ನಿರ್ವಹಿಸಿಕೊಡ್ತಾರೆ. ಹಾಗೆ ಈ ಗ ವೇದಿಕೆಯಲ್ಲಿ ಉಪಸ್ಥಿತಿಯರು ಹಲವು ಇಲಾಖೆಯ ಸಿಬ್ಬಂದಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವ ಶೌಕತ್ ಅಲಿ ಕೂಡ ಅವರಿದ್ದಾರೆ.
ಇನ್ನು ಈ ಸಂದರ್ಭ ಜೈ ಭೀಮ ಕಲಾ ತಂಡ ವಿಟ್ಲ ಇದರ ಸ್ಥಾಪಕ ಅಧ್ಯಕ್ಷರಾದ ಪ್ರಸಾದ್ ಅನಂತಾಡಿ, ಕುಂಟಲಗುರಿ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯಿನಿ ಚಂದ್ರಿಕಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಇದರ ಸದಸ್ಯರಾದ ರಹಿಮಾನ್ ಕೊಣಾಜೆ, ಸದಾನಂದ ಮಾಡೂರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅವರ ಹುಟ್ಟುವಿನ ಬಗ್ಗೆ ಹಾಗೂ ಅವರ ಜೀವನ ಕ್ರಮದ ಬಗ್ಗೆ, ಜೀವನ ಚರಿತ್ರೆಯ ಬಗ್ಗೆ ಮಕ್ಕಳಿಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿಸಲು ಇವರು ವಿವಿಧ ಕಾರ್ಯಕ್ರಮಗಳನ್ನು ಆಜಿ ಆಯೋಜಿಸ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರೇಖಾಚಿತ್ರಗಳನ್ನು ಮಾಡೋದು, ಮತ್ತು ಇವರು ಕೆಲವು ಚಿತ್ರಗಳನ್ನು ನೀಡಿ ಶಾಲೆಗೆ ನೀಡ್ತಾರೆ, ಅದಕ್ಕೆ ಬಣ್ಣವನ್ನು ತುಂಬುವುದು, ಈ ರೀತಿ ಬೇರೆ ಬೇರೆ ಚಟುವಟಿಕೆಗಳನ್ನು ಮಕ್ಕಳಿಗೆ ನೀಡಿ ಮಕ್ಕಳಲ್ಲಿರುವ ಜ್ಞಾನವನ್ನು ಇವರು ಬೆಳಕಿಗೆ ತರ್ತಾರೆ. ಇದೊಂದು ಇವರ ಉತ್ತಮವಾದ ಕಾರ್ಯಕ್ರಮವಾಗಿರುತ್ತದೆ.
ಮಕ್ಕಳು ಮುಂದೆ ಬರಬೇಕು. ಯಾಕಂದರೆ ಇವತ್ತಿನ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಚರಿತ್ರೆ ಇರ್ಬೋದು, ಕೆಲವು ಮಕ್ಕಳಿಗೆ ಅಂಬೇಡ್ಕರ್ ವಿಷಯದಲ್ಲಿ ಏನು ಗೊತ್ತಿರೋದಿಲ್ಲ. ಆ ಥರ ಈಗಿನ ಗೌರ್ಮೆಂಟ್ ಸ್ಕೂಲ್ ಸಹ ಎಲ್ಲ ಕೆಲವು ಮುಚ್ತಾ ಇದೆ. ಯಾಕೆ ಯಾಕೆ ಎಲ್ಲ ಎಲ್ಲ ಕಡೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋಗ್ತಾ ಇದೆ. ಯಾಕಂದರೆ ಈಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮುಚ್ಚಬಾರ್ದು, ಎಲ್ಲ ಅಂಬೇಡ್ಕರ್ ವಿಷಯದಲ್ಲಿ ಮಕ್ಕಳಿಗೆ ಗೊತ್ತಿರಬೇಕು.
ಸೈತೇ ಪೋಣು ಮಾರ.
ಐತೇ ಪೋಂಡು ಮಾರೆ. ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರ ಬತ್ತೀನಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರು ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಕ್ಲು ಈತ್ ಕಾಸು ಮಲ್ಪೋರು, ನಿಕ್ಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿಯೇ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಕ್ಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಕ್ಲು ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ದ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ ಚುಟ್ಟಿ ಪನ್ನಿಟ್ಟಾಂಡ್.
ಮೊಂಡು.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ ಬಕ ಒತ್ತುವ
ಅತ್ತಿ ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರು ಮಾರ ಎಂಚಿನ
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ
ಅತ್ತಿಯೇ ಮೊಬೈಲ್
ಅತ್ತಿಯೇ ಮೊಬೈಲಿಯೇ
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ ಬಲೆ ಬಲೆ. ಅನು ಮೊಬೈಲ್ ಸೆಂಟರ್ ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.